ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಸಚಿವ ಸ್ಥಾನ ಸಿಗದಿದ್ದಕ್ಕೆ ಸಿಡಿದೆದ್ದ ಅತೃಪ್ತ ಶಾಸಕರು ಈಗ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ನಿರಾಕರಿಸೋದಕ್ಕೆ ನಿರ್ಧಾರ ಮಾಡಿದ್ದಾರಂತೆ. ಸೊ ಈ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಚಿಂಚೋಳಿಯ ಶಾಸಕ umesh jadhav ಸೇರಿ ಹಲವು ಶಾಸಕರು ಈ ಒಂದು ವಿರೋಧವನ್ನು ವ್ಯಕ್ತಪಡಿಸುವಂತಹ ಚಿಂತನೆಯನ್ನು ನಡೆಸಿದ್ದಾರಂತೆ. ಮಾಜಿ ಸಿಎಂ ಸಿದ್ದರಾಮಯ್ಯ ಜೊತೆ ಚರ್ಚಿಸಿ ಮುಂದಿನ ತಮ್ಮ ನಡೆಯನ್ನು ನಿರ್ಧಾರ ಮಾಡ್ತೀವಿ ಅಂತ ಈಗಾಗಲೇ ಬಹಿರಂಗಪಡಿಸಿಕೊಂಡಿದ್ದಾರೆ. ಸಿದ್ದರಾಮಯ್ಯ ನಿರ್ಧಾರದ ಮೇಲೆ ಸರ್ಕಾರದ ಭವಿಷ್ಯ ನಿಂತಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಯಾಕೆಂದರೆ ನಿನ್ನೆ ಶಾಸಕ umesh jadhav ಪಕ್ಷವನ್ನು ತೊರೆಯುವಂತಹ ಸುಳುಹನ್ನು ಕೊಟ್ಟಿದ್ರು. ಸೊ ಈಗ ಸಿದ್ದರಾಮಯ್ಯನವರ ಜೊತೆ ಚರ್ಚಿಸಿ ಮುಂದಿನ ತಮ್ಮ ರಾಜಕೀಯ ನಡೆ ಏನು ಅನ್ನೋದನ್ನು ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಚಿವ ಸ್ಥಾನ ಸಿಗಲಿಲ್ಲ, ಆದರೆ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನ ನನಗೆ ಬೇಕಾಗಿಲ್ಲ. ಸೊ ಮುಂದೆ ಸಿದ್ದರಾಮಯ್ಯನವರು ಏನು ಹೇಳ್ತಾರೆ ಅದನ್ನು ನೋಡಿಕೊಂಡು ನನ್ನ ರಾಜಕೀಯ ನಿರ್ಧಾರವನ್ನು ಪ್ರಕಟಿಸ್ತೀನಿ ಅಂತ ಇದೀಗ ಅತೃಪ್ತರ ಒಂದು ಮಾತಾಗಿದೆ. ಸೊ ಮುಂದಿನ ನಡೆ ಏನು ಹಾಗಾದರೆ ಅತೃಪ್ತರದ್ದು? ಸೊ ನಿನ್ನೆ umesh jadhav ಕೊಟ್ಟಂತಹ ಒಂದು ಹೇಳಿಕೆ, ಸೊ ಕೈನಲ್ಲಿ ಶಾಸಕರ ಬಂಡಾಯ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಒಂದು ಕಡೆ ತೇಪೆ ಹಾಕ್ಕೊಂಡು ಬರ್ತಾ ಇದ್ದರೆ ಮತ್ತೊಂದು ಕಡೆ ಮತ್ತಷ್ಟು ಅಸಮಾಧಾನಗಳು, ಅತೃಪ್ತತೆ ಜಾಸ್ತಿ ಆಗ್ತಾ ಇದೆ. ಸೊ ಇಲ್ಲಿ ಟ್ರಬಲ್ ಶೂಟರ್ ಆಗಿ ಸಿದ್ದರಾಮಯ್ಯ ಹೊರಹೊಮ್ಮತಾರ ಮತ್ತೊಮ್ಮೆ ಅನ್ನುವಂತಹ ಮಾತುಗಳು, ಕುತೂಹಲ ಜಾಸ್ತಿ ಆಗ್ತಾ ಇದೆ. ಒಬ್ಬರಿಗೆ ಕೊಟ್ಟರೆ ಮತ್ತೊಬ್ಬರಿಗೆ ಅಸಮಾಧಾನ, ಮತ್ತೊಬ್ಬರನ್ನು ತೆಗೆದರೆ ಇನ್ನೊಬ್ಬರಿಗೆ ಆಸೆ ಆಮಿಷಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇದರ ನಡುವೆ ಸರ್ಕಾರವನ್ನು ನಡೆಸೋದಕ್ಕೆ ಕಷ್ಟ ಆಗ್ತಾ ಇದೆ ಅನ್ನುವಂತಹ ಮಾತುಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇದೆ. 6 ತಿಂಗಳು 7 ತಿಂಗಳು ಕಳೀತು, ಆದರೆ ಸೂಕ್ತವಾದಂತಹ ಸರ್ಕಾರ ಇನ್ನೂ ಕೂಡ ಒಂದು ವೇದಿಕೆ ಸಿದ್ಧಪಡಿಸ್ಕೊಂಡಿಲ್ಲ. ಇವರಿವರ ಕಚ್ಚಾಟ ಕಿತ್ತಾಟಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಜೊತೆಗೆ ಸಾರ್ವಜನಿಕರ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಕಲಬುರಗಿ ಪ್ರತಿನಿಧಿ ಗೋಪಾಲ್ ಕುಲಕರ್ಣಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗೋಪಾಲ್, chincholi ಶಾಸಕರು ಕೊಟ್ಟಂತಹ ಒಂದು ಹೇಳಿಕೆ ಒಂದು ಸಂಚಲನವನ್ನು ಸೃಷ್ಟಿ ಮಾಡಿದೆ. ಆದರೂ ಕೂಡ ಸಿದ್ದರಾಮಯ್ಯನವರು ಕೊನೆಗೆ ಏನು ಹೇಳ್ತಾರೆ ನೋಡಿಕೊಂಡು ನಮ್ಮ ರಾಜಕೀಯ ನಿರ್ಧಾರಗಳನ್ನು ಪ್ರಕಟಿಸ್ತೀವಿ ಅಂತ ಹೇಳ್ತಾರೆ. ಸೊ ಹೆಚ್ಚಿನ ಮಾಹಿತಿ ಏನಿದೆ, ರಮೇಶ್ ಜಾಧವ್ ಏನು ಹೇಳಿದ್ದಾರೆ ಅಂತ?
ಗುರುಪ್ರಸಾದ್, ಏನು ಈಗ ದೋಸ್ತಿ ಸರ್ಕಾರದಲ್ಲಿರ್ತಕ್ಕಂಥ ಕೈ ಶಾಸಕರು ಸಚಿವ ಸ್ಥಾನ ಸಿಗದೆ ಏನು ವಂಚಿತರಾಗಿದ್ದಾರೆ, ಅವರು ಇದೀಗ ದಿನದಿಂದ ದಿನಕ್ಕೆ ಅವರ ಸಿಟ್ಟು ಜಾಸ್ತಿ ಆಗ್ತಾರೆ ಅಂತ ಹೇಳ್ಬೋದು. ಇದಕ್ಕೆ ವಿಶೇಷವಾಗಿ ಏನಂತ ಹೇಳಿದ್ರೆ ಕಲಬುರಗಿ ಜಿಲ್ಲೆ chincholi ತಾಲೂಕಿನ ಏನು umesh jadhav ಇದ್ದಾರೆ ಕೈ ಶಾಸಕರು. ಸೊ ಅವರು ನಿನ್ನೆ ಕೂಡ ಒಂದು ಸುಳಿವನ್ನ ಕೊಟ್ಟಿದ್ರು. ಈಗಾಗಲೇ ಏನಂತ ಹೇಳಿದ್ರೆ ನನಗೆ ಬೇರೆ ಪಕ್ಷದವರು ಕರೀತಾ ಇದ್ದಾರೆ, ಕರೆದಿದ್ದಾರೆ ಮತ್ತೆ ಕರೀತಾನೂ ಇದ್ದಾರೆ. ಸೊ ಹಾಗಾಗಿ ಏನಂತ ಹೇಳಿದ್ರೆ ನನಗೆ ಯಾರು ಹೈಕಮಾಂಡ್ ಇಲ್ಲ, ನನಗೆ ಜನರೇ ನನ್ನ ಹೈಕಮಾಂಡು, ಹಾಗಾಗಿ ಜನರಿಗೆ ನೋವಾದ್ರೆ ನನಗ್ ನೋವಾದಂಗೆ ಅಂತ ಹೇಳಿ ನಿನ್ನೆ ಒಂದು ಕಾಂಗ್ರೆಸ್ ತೊರೆಯುವಂತಹ ಒಂದು ಸುಳಿವನ್ನ ಕೂಡ TV5 exclusive ಆಗಿ ನೀಡಿದ್ರು. ಅದೇ ರೀತಿಯಾಗಿ ಏನಂದ್ರೆ ಈಗ ಬಂದಿರೋ ಮಾಹಿತಿ ಪ್ರಕಾರ ಏನು ಅವರಿಗೆ ಒಂದು ನಿಗಮ ಮಂಡಳಿ ಸ್ಥಾನ ನೀಡಲಾಗಿದೆ, ಅದನ್ನು ಕೂಡ ರಿಜೆಕ್ಟ್ ಮಾಡ್ಬೇಕು ಅಂತ ಹೇಳಿ ತಮ್ಮ ಆಪ್ತರ ಜೊತೆ, ತಮ್ಮ ಅಭಿಮಾನಿಗಳ ಜೊತೆ ಕೂಡ ಚರ್ಚಿಸ್ತಾರೆ ಅಂತ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ತಮಗೆ ಕೊಟ್ಟಿರೋ ಸ್ಥಾನವನ್ನ ಒಂದು ವೇಳೆ ಸ್ವೀಕಾರ ಮಾಡಿದ್ರೆ ಅತೃಪ್ತಿ ಶಮನ ಆದಂತ ಹೇಳಿ ದೋಸ್ತಿ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ಒಂದು ರೀತಿಯಿಂದ ಬಿಸಿ ಮುಟ್ಟಿಸಲಿಕ್ಕೆ ಈಗ ಅವ್ರಿಗೆ ಬಂದಿರುವಂತಹ ಸ್ಥಾನವನ್ನು ಕೂಡ ರಿಜೆಕ್ಟ್ ಮಾಡ್ಲಿಕ್ಕೆ ಬಹುತೇಕ ಅತೃಪ್ತ ಶಾಸಕರು umesh jadhav ಸೇರಿದಂತೆ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಇದ್ರ ಕೊನೆ ಕ್ಷಣದಲ್ಲಿ ಈ ಒಂದು ಅತೃಪ್ತ ಬಣಕ್ಕೆ ಸಿದ್ದರಾಮಯ್ಯ ಅವರು ಕೂಡ ಎಲ್ಲೋ ಒಂದ್ ಕಡೆ ಸಪೋರ್ಟ್ ಮಾಡ್ತಾ ಇದ್ದಾರ ಅನ್ನೋ ಡೌಟ್ ಕೂಡ ಇಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ಇವರನ್ನ ಮನವೊಲಿಸ್ಲಿಕ್ಕೆ ಸಿದ್ದರಾಮಯ್ಯ ಪ್ರಯತ್ನ ಮಾಡ್ತಾರಾ ಅಥವಾ ನೀವು ಇನ್ನೂ ಸಿಡಿದೇಳ್ರಿ ಅಂತ ಹೇಳಿ ಈ ಮೈತ್ರಿ ಸರ್ಕಾರಕ್ಕೆ ವಿಲನ್ ಆಗಿ ನಿಲ್ತಾರ ಅನ್ನೋದು ಸದ್ಯಕ್ಕೆ ಕುತೂಹಲ ಆಗಿದೆ. Guruprasad.
Okay, thank you Gopal ಮಾಹಿತಿಗೆ.